ಇಂತಿ ನಿನ್ನ ಪ್ರೀತಿಯ ಭಾವನಾ ಅವರು ಇದೀಗ ಶಾಕಿಂಗ್ ನ್ಯೂಸ್ ಒಂದನ್ನು ನೀಡಿದ್ದಾರೆ. ಹೌದು, bhavana ramanna ತಾಯಿಯಾಗುತ್ತಿದ್ದಾರೆ. ಅರೆ, ಇದೇನ್ರಿ ತಾಯಿ ಆಗೋದರಲ್ಲಿ ತಪ್ಪೇನು? ಈ ಪ್ರಶ್ನೆ ಎದುರಾಗೋದು ಸಹಜ. ವಿಷಯ ಇರೋದೇ ಇಲ್ಲಿ. ನಟಿ bhavana ramanna ಅವರಿಗೆ ಮದುವೆಯಾಗಿಲ್ಲ, ಮಕ್ಕಳು ಹೇಗೆ? ಈ ಪ್ರಶ್ನೆ ಕಾಡಬಹುದು. ಅವರು ಮದುವೆ ಆಗಿಲ್ಲ, ಆದರೆ ತಾಯಿ ಆಗ್ತಾ ಇದ್ದಾರೆ. ವಿಷಯ ಸಿಂಪಲ್ ಎನಿಸಿದರೂ ಕೊಂಚ ಅಚ್ಚರಿಯಂತೂ ಹೌದು. ನಟಿ bhavana ramanna ಅಮ್ಮನಾಗುತ್ತಿದ್ದಾರೆ. ಅವರೀಗ 7 ತಿಂಗಳ ಗರ್ಭಿಣಿ. ಶೀಘ್ರದಲ್ಲೇ ಅವರು ಅವಳಿ ಮಕ್ಕಳಿಗೆ ಜನ್ಮ ನೀಡುತ್ತಿದ್ದಾರೆ. ಮದುವೆ ಆಗದೆ ಅಮ್ಮನಾಗುವುದು ತಪ್ಪ? ಇದು ಈಗ ಚರ್ಚೆಯ ವಿಷಯವಲ್ಲ. ಅವರು IVF ಮೂಲಕ ಮಗು ಪಡೆಯುತ್ತಿದ್ದು ತಮ್ಮ ಗರ್ಭದಲ್ಲೇ ಮಗುವನ್ನು ಏರುತ್ತಿರುವುದು ವಿಶೇಷ. bhavana ramanna ನಟಿಯಾಗಿ, ರಾಜಕಾರಣಿಯಾಗಿ ಗುರುತಿಸಿಕೊಂಡವರು. ಆಗಾಗ ಒಂದಷ್ಟು ಹೇಳಿಕೆ ನೀಡಿ ವಿವಾದಕ್ಕೆ ಕಾರಣರಾದವರು. ಇನ್ನು ಭಾವನಾ ಸಿಂಗಲ್. ಮೊದಲಿನಿಂದಲೂ ಅವರು ಒಬ್ಬರೇ ಜೀವನ ನಡೆಸುತ್ತಿದ್ದಾರೆ. ಸದ್ಯ ಅವರು ಮಕ್ಕಳನ್ನು ಪಡೆಯುವ ಉತ್ಸಾಹದಲ್ಲಿದ್ದಾರೆ. ಮದುವೆಯಾಗದೆ ತಾಯಿಯಾಗಬೇಕೆಂಬ ಹಂಬಲಕ್ಕೆ ವೈದ್ಯಕೀಯ ತಂತ್ರಜ್ಞಾನ ಸಾಥ್ ಕೊಟ್ಟಿದೆ. ಹೌದು, ಪುರುಷನ ದೈಹಿಕ ಸಂಪರ್ಕ ಇಲ್ಲದೆ ಈಗ ತಾಯಿಯಾಗಬಹುದು. ಈ ವಿಷಯ ಹೊಸದೇನಲ್ಲ. ಈ ಮೂಲಕವೇ ಭಾವನಾ ತಾಯಿಯಾಗುತ್ತಿದ್ದಾರೆ. ಭಾವನಾ ರಮಣ್ಣಗೆ ವಯಸ್ಸು 40ರ ಗಡಿ ದಾಟಿದೆ. ಭಾವನಾ ಭರತನಾಟ್ಯ ಕಲಾವಿದೆಯಾಗಿ ಫಿಟ್ ಆದವರು. ಈಗ ಮದುವೆ ಇಲ್ಲ, ಗಂಡ ಇಲ್ಲ, ಆದರೂ ಮಕ್ಕಳನ್ನು ಏರುವ ತವಕದಲ್ಲಿದ್ದಾರೆ. ಅದೇನೇ ಇರಲಿ, ಅವರೀಗ ಅವಳಿ ಮಕ್ಕಳನ್ನು ಪಡೆದು ಶೀಘ್ರದಲ್ಲಿ ಅವರು ತಾಯಿಯಾಗಲಿದ್ದಾರೆ ಅನ್ನೋ ಸುದ್ದಿ ಸಖತ್ ವೈರಲ್ ಆಗ್ತಾ ಇದೆ. ಅನಾಥ ಮಕ್ಕಳ ದತ್ತು ಪಡೆದು ತಾಯಿಯಾಗಬಹುದಿತ್ತಲ್ಲವೇ? ಈ ಮಾತುಗಳು ಸಹ ಕೇಳಿ ಬರುತ್ತಿವೆ. ಆದರೆ ಭಾವನಾ ರಮಣ್ಣನಿಗೆ ಗರ್ಭವತಿ ಆಗಿಯೇ ಮಕ್ಕಳನ್ನು ಏರಬೇಕೆಂಬ ಹಂಬಲ. ಒಂದೊಂದು ನಿಜ, ಭಾವನಾ ತಾಯಿ ಆಗ್ತಾ ಇದ್ದಾರೆ. ಹೆಣ್ಣಾಗಲಿ ಗಂಡಾಗಲಿ ಮಕ್ಕಳು ಚೆನ್ನಾಗಿರಲಿ ಅನ್ನೋದು ಭಾವನಾ ಫ್ಯಾನ್ಸ್ ಆಶಯ. ಹೌದು ವೀಕ್ಷಕರೇ, ಹಾಗಾದ್ರೆ ನೀವು ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ತಪ್ಪದೆ ಕಮೆಂಟ್ ಮಾಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ.